ವೀಕ್ಷಕರೇ ನಮಸ್ಕಾರ. ಈ ದಿನ ಒಂದು ವಿಶೇಷ ಪದ್ಧತಿಯ ಅಡಿಕೆ ತೋಟ. ಈ ರೀತಿಯ ತೋಟವನ್ನು ಮಾಡಿದರೆ ನಮ್ಮ ಆದಾಯ ದ್ವಿಗುಣಗೊಳ್ಳಬಹುದು ಅಂತ ನನಗಾದರೂ ಅನಿಸುತ್ತೆ. ಖಂಡಿತವಾಗಿಯೂ ವಿಶೇಷವಾದ ತೋಟ. ಇಲ್ಲಿ ಸೆಂಟ್ರಲೈಸೇಷನ್ ನೀರಾವರಿ ಸಿಸ್ಟಮ್ ಅಂದರೆ ಆಟೋಮೈಸೇಷನ್ ಸಿಸ್ಟಮನ್ನು ಅಳವಡಿಸ್ಕೊಂಡಿದ್ದಾರೆ. ಖಂಡಿತವಾಗಿ ಇಂಜಿನಿಯರಿಂಗ್ ಪದವೀಧರನ ಈ ಒಂದು ಪ್ರಯತ್ನ ಅದ್ಭುತ ಮತ್ತು ಪ್ರಯೋಗಶೀಲತೆಯನ್ನು ಮೆಚ್ಚತಕ್ಕಂಥದ್ದು. ಇದು ಈ ತೋಟ ಕುಡ್ಲೂರು ಮಹೇಂದ್ರ ಎಂ ಅಂತೇಳಿ ಅವರು ನಿವೃತ್ತ ಮುಖ್ಯ ಶಿಕ್ಷಕರು. ಅವರ ಮಗ ಆ ತೋಟವನ್ನು ಅವರ ತಂದೆಯ ಸಲಹೆ ಸೂಚನೆ ಮಾರ್ಗದರ್ಶನವನ್ನು ಪಡೆದು ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಆ ತೋಟದ ವೀಕ್ಷಣೆಯನ್ನು ಮಾಡೋಣ. ಆ ಒಬ್ಬ ಮಾಲೀಕರ ಒಂದು ಪರಿಚಯವನ್ನು ಮಾಡಿಕೊಂಡು ನಾವು ಆ ತೋಟದ ವೀಕ್ಷಣೆ ಮಾಡೋಣ ಬನ್ನಿ. ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು ಮತ್ತು ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹೆಸರು ರೇಸುತ ಅಂತ. ನಾವು ಮೂಲತಃ ಕುಡ್ಲೂರವರು.
ಯಾವ ಊರು? ಹಾಂ,
ನಮ್ಮ ತೋಟ ಇಲ್ಲಿ ಬಂದು ಕುಡ್ಲೂರಿಂದ ಮುಂಡೆ ರೋಡಲ್ಲಿದೆ.
ಕುಡ್ಲೂರಿಂದ ಮುಂಡ್ರೆ ರೋಡ್ ಇದು.
ಮುಂಡೆ ರೋಡಲ್ಲಿ.
ಹಾಂ ಹಾಂ, ಸರಿ ಸರಿ.
ಹ್ಞೂ.
ಏನು ಇದು ನಿಮ್ಮದು ಅಡಿಕೆ ತೋಟ ತುಂಬ ಚೆನ್ನಾಗಿದೆ ಅಂತ ಕೇಳಿದ್ವಿ.
ಹಾಂ,
ಏನು ಕಚ್ಚಲ್ವಾ ನಾಯಿ ಎಲ್ಲ?
ಏನೇನು ಕಚ್ಚಲ್ಲ, ಏನು ಬರಲ್ಲ.
ತುಂಬ ಫ್ರೆಂಡ್ಲಿ ಆಗಿದೆ.
ಹಾಂ
ಹಾಂ ಹಾಂ, ತುಂಬ ಅದ್ಭುತವಾದ ಜಾಗದಲ್ಲಿ ತೋಟ ಇದೆ ನಿಮ್ಮದು. ನನಗೆ ಲೋಹಿತ್ ಅವರು ಹೇಳಿದರು ಭಾಳ ಚೆನ್ನಾಗಿದೆ ಅವ್ರ ತೋಟದ ಒಂದು ವಿಡಿಯೋ ಮಾಡಿ ಅಂತ. ಹಾಗಾಗಿ ನಿಮ್ಮ ತೋಟದ ವಿಡಿಯೋ ಮಾಡೋಣ ಅಂತ ಬಂದಿದ್ದೀವಿ. ಓಕೆ, ಏನು ವಿಶೇಷತೆ ಇದೆ ನಿಮ್ಮದು? ನಮಗೆ ಎಷ್ಟು ವೆರೈಟೀಸ್ ಬೇಕು ರೆಸುತ್ತವ್ರೆ.
ಹಾಂ
ನಮ್ಮ ವೀಕ್ಷಕರು ಭಾಳಷ್ಟು ಮಂದಿ ಕೇಳ್ತಕ್ಕಂಥದ್ದು
ಹಾಂ
ಈ ಅಡಿಕೆ ತೋಟಕ್ಕೆ ನೀರಾವರಿ ವ್ಯವಸ್ಥೆಯನ್ನು ಹೇಗೆ ಮಾಡಬೇಕು, ಆಮೇಲೆ ಈ ಅಡಿಕೆ ತೋಟದ ಆಯಸ್ಸು ಎಷ್ಟು, ಅದರೊಳಗಡೆಗೆ ಅದು ಹೋಗೋದ್ರೊಳಗೆ ಮತ್ತೆ ಅಡಿಕೆ ತೋಟವನ್ನು ಕಟ್ಟೋದು ಹೇಗೆ ಅನ್ನೋದು, ಇದು ನಮ್ಮ ವೀಕ್ಷಕರ ಒಂದು ಪ್ರಶ್ನೆಗಳಾಗಿದ್ದಾವೆ.
ಹಾಂ ಹ್ಞೂ
ಹಾಗಾಗಿ ನಾವು ನಿಮ್ಮಿಂದ ಮಾಹಿತಿಯನ್ನು ಸಿಗುತ್ತೆ, ಇವರಿಂದ ಕಲೆಕ್ಟ್ ಮಾಡಿ ಅಂತ ನಮಗೆ ಭಾಳಷ್ಟು ಜನ ಹೇಳಿದರು. ಹಾಗಾಗಿ ನಿಮ್ಮ ತೋಟಕ್ಕೆ ಹುಡುಕೊಂಡು ಬಂದಿದ್ದೀವಿ.
ಹ್ಞೂ
ನಮಗೋಸ್ಕರ ಇವತ್ತು ಸಮಯ ಕೊಟ್ಟು
ಹಾಂ,
ಸುಮಾರು ಒಂದು ಅರ್ಧ ದಿನ ವಿಡಿಯೋ ಆಗುತ್ತೆ. ಯಾಕೆಂದರೆ ಎಷ್ಟು ಎಕರೆ ಸರ್ ಇದು?
ನಮ್ದು ಇದೊಂದು 10 ಎಕರೆ ಬರುತ್ತೆ.
10 ಎಕರೆ ತೋಟ.
ಹಾಂ
ಓಕೆ ಓಕೆ, ಆಯಿತು. ಒಂದೊಂದೇ ಸ್ಟಾರ್ಟ್ ಮಾಡೋಣ, ನೋಡೋಣ ಈಗ.
ಹಾಂ ಹ್ಞೂ ಹೇಳಲ್ಲ ನಾವು.
ಹಾಂ ಹಾಂ, ಮಾತಾಡಿ.
ಹಾಂ, ಈಗ ಅಡಿಕೆಯಲ್ಲಿ ಒಂದು ಪ್ರಾಯೋಗಿಕ ಪ್ರಯತ್ನ ಅಂತಂದು ಜೋಡಿ ಸಾಲು ಪದ್ಧತಿಯಲ್ಲಿ
ಹಾಂ,
1 ಎಕರೆ 10 ಗುಂಟೆ ಮಾಡಿದ್ದೀವಿ ಜೋಡಿ ಸಾಲು ಪದ್ಧತಿಲಿ.
ಜೋಡಿ ಸಾಲು ಪದ್ಧತಿ. ಓಕೆ ಓಕೆ, ಹಾಂ
ಅದನ್ನು ಪ್ಲಾಟ್ ತೋರಿಸ್ತೀನಿ, ಆ ಕಡೆ ಇದೆ.
ಹಾಂ
ಆಮೇಲೆ ಇನ್ನೊಂದು ಪ್ರಾಯೋಗಿಕ ಇದಾಗಿ 6x6 ದಾಯದಲ್ಲಿ ಅಡಿಕೆ ಮಾಡಿರೋದು.
ಹಾಂ ಹಾಂ
ಒಂದು ಟ್ರಯಲ್ ನೋಡೋಣ ಹೆಂಗೆ ಬರುತ್ತೆ ಅಂತಂದು.
ಹಾಂ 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 ಹಾಂ
ಯೂಶ್ವಲ್ ನಮ್ಮ ಪ್ರಿಮಿಟಿವ್ ಅಗ್ರಿಕಲ್ಚರ್ ಸಿಸ್ಟಮ್ ಇದ್ರ ಪ್ರಕಾರ ದಾಯ ನಾವು 9 9 ಪ್ರಿಫರಬಲ್ ಅಡಿಕೆಗೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಒಂದು 10ರಿಂದ 12 ವರ್ಷ ಆದಮೇಲೆ ನಾವು ಅಡ್ಸಸಿ ಕಟ್ಟೋದು ಪದ್ಧತಿ.
ಹ್ಞೂ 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 ಹ್ಞೂ
ಈಗ ದಾಯ ನಾವು ಕಮ್ಮಿ ಮಾಡ್ಕೊಂಡು ಮಾಡಲಿಕ್ಕೆ ಏನು ತೊಂದರೆ ಆಗೋದಿಲ್ಲ.
ಹಾಂ, ಹೀಗೆ ಹೋಗೋಣ.
ಬಟ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟು ನಮಗೆ ತುಂಬ ಅತ್ಯವಶ್ಯಕ.
ಹಾಂ ಹಾಂ
ಸೊ ಅದನ್ನು ನಾವು ಮೇಂಟೈನ್ ಮಾಡ್ಕೊಂಡ್ರೆ ಯಾವುದೇ ದಾಯದಲ್ಲಾಗಲಿ ಅಡಿಕೆ ನಾವು ತೆಗಿಬೋದು.
ಹ್ಞೂ
ಸನ್ಲೈಟು ಮತ್ತು ಏರಿಯೇಷನ್ is very important.
Sunlight. ಹಾಂ ಹಾಂ ಹಾಂ.
ಅದನ್ನೊಂಚೂರು ನಾವು
ಸೂರ್ಯನ ಬೆಳಕು ಯಾವಾಗಲೂ ಚೆನ್ನಾಗಿ ಎಲ್ಲ ಗಿಡಗಳಿಗೂ ತಲುಪಬೇಕು.
ತಲುಪಬೇಕು,
ಹಾಂ, ಮತ್ತು ಗಾಳಿ ಆಡ್ಬೇಕು ಚೆನ್ನಾಗಿ.
ಗಾಳಿ ಆಡಬೇಕು.
ಹಾಂ
ಇದನ್ನು ಮೇಂಟೈನ್ ಮಾಡ್ಕೊಂಡ್ರೆ ಎಷ್ಟು ದಾಯದಲ್ಲಿ ಬೇಕಾದರೂ ನಾವು ಅಡಿಕೆನ ಬೆಳಿಬೋದು.
ಹಾಂ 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 ಹಾಂ. ಅವರು ಎಷ್ಟು ಅಡಿ ಅಂತರ ಅನ್ನೋದಕ್ಕಿಂತ ಇದು ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಆಗಬೇಕು. ಅದನ್ನು ಸಾಧ್ಯ ಆಗಬೇಕು ಅಂದ್ರೆ ಇಷ್ಟು ಅಡಿ ಅಂತರ ಮಿನಿಮಮ್ ಇರಬೇಕು ಅನ್ನೋದು ಇರುತ್ತೆ. Okay okay. ಏನು ರೇಸುತ್ತವ್ರೆ, ಈ ಭಾಳ ವಿಶೇಷವಾಗಿ ಏನೋ ಮಾಡಿಬಿಟ್ಟಿದೆಯಲ್ಲಪ್ಪ ಇಲ್ಲಿ.
ಇದು ಜೋಡಿ ಸಾಲು ಪದ್ಧತಿಲಿ ಒಂದು
ವೀಕ್ಷಕರು ನಾವು ಮಾತಾಡೋದನ್ನು ತಪ್ಪ ತಿಳ್ಕೊಂತಾರಪ್ಪ, ರೈತರನ್ನ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸಿ. ಹಾಂ ವೀಕ್ಷಕರೇ, ನನ್ನ ಅಳಿಯ ಇವರು, ಹಾಗಾಗಿ ಒಂದೊಂದ್ಸರಿ ಸದರವಾಗಿ ಮಾತಾಡ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ನೋಡಿ, ಈ ಜೋಡಿ ಸಾಲು ಪದ್ಧತಿ ಅಂತ ಹೇಳ್ತಿದ್ದೀರಲ್ವಾ ರೆಸತ್?
ಇಲ್ಲಿ ಈಗ ಇಲ್ಲಿಂದ ನೋಡಿದ್ರೆ ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ.
ಏನಿದು ಹೀಗೆ? ಹಾಂ ಹಾಂ ಹಾಂ. ಈಗ ಹೊರಗಿಂದ ಬಂದು ನಿಂತ್ಕೊಂಡು ನೋಡೋಣ. Correct correct, very good, super. ನೋಡ್ರಿ, ಇಲ್ಲಿ ಜೊತೆ ಮಾಡಿಬಿಟ್ಟಿದ್ದಾರೆ ಅಲ್ವಾ?
ಹಾಂ,
ಓ ಹೋ ಹೋ.
ಒಂದ್ ಗಿಡದಿಂದ ಒಂದ್ ಗಿಡಕ್ಕೆ 3 ಅಡಿ,
ಒಂದು ಗಿಡದಿಂದ ಒಂದು ಗಿಡಕ್ಕೆ 3 ಅಡಿ.
3 ಅಡಿ ಗ್ಯಾಪು.
ಹಾಂ,
ಇಲ್ಲಿಂದ ಅಲ್ಲಿ 12 ಅಡಿ ಮತ್ತೆ 12 ಅಡಿ ಸಾಲಿಂದ ಸಾಲಿಗೆ.
ಸಾಲಿಂದ ಸಾಲಿಗೆ 12 ಅಡಿನಾ?
ಹಾಂ,
ಈ ಇದಕ್ಕೂ ಇದಕ್ಕೂ 12 ಅಡಿ.
12 ಅಡಿ.
ಹಾಂ, ಮತ್ತೆ ಹೀಗೆ
ಗಿಡದಿಂದ ಗಿಡಕ್ಕೆ 3 ಅಡಿ, ಹಂಗ 12 ಅಡಿ, 12 12 3 ಅಡಿ,
ಹಾಂ 12 12, ಗಿಡದಿಂದ ಗಿಡಕ್ಕೆ 3 ಅಡಿ. ಈ ಜೋಡಿ ಗಿಡಗಳಿಗೆ ಅಂತರ 3 ಅಡಿ, ಸಾಲಿಂದ ಸಾಲಿಗೆ 12 ಅಡಿ.
3 ಅಡಿ, 12 ಅಡಿ, 12 ಅಡಿ.
ಹ್ಞೂ ಹ್ಞೂ. ಓ, ಇದೇನು ವಿಶೇಷ ಏನಿದು? ಯಾಕೆ ಹಿಂಗೆ ಮಾಡಿದಿರಿ?
ಅಂದ್ರೆ ನಮಗೆ ಇದು ಗಿಡಗಳು ಜಾಸ್ತಿ ಕೂರುತ್ತೆ,
ಗಿಡ ಜಾಸ್ತಿ ಕೂರುತ್ತೆ. ಈಗ ಕಡಿಮೆ ಜಾಗ ಇದ್ದು ನಾವು ಜಾಸ್ತಿ ಗಿಡ ಕೂರಿಸ್ಬೇಕಪ್ಪ ಅಂದ್ರೆ ಅವ್ರು ಈ ಸಿಸ್ಟಮಲ್ಲಿ ಕೂರಿಸ್ಬೋದು.
ಕೂರಿಸ್ಬೋದು.
ಆದ್ರೆ ನನಗೊಂದು ಡೌಟ್ ಏನಪ್ಪ ಅಂದ್ರೆ, ಈ ರೀತಿ ಕೂರಿಸಿದಾಗ ಇಳುವರಿ ಕಡಿಮೆ ಆಗ್ಬೋದು ಅಂತ.
ಆಮೇಲೆ ಏನಾಗೋದಿಲ್ಲ. ನೀವು ವೆಂಟಿಲೇಷನ್ ಗಿಡದಿಂದ ಗಿಡಕ್ಕೆ ನೋಡ್ರಿ, ನಮಗೆ ಮ್ಯಾಕ್ಸಿಮಮ್ ಸನ್ಲೈಟ್ ಸಿಗುತ್ತೆ.
ಹಾಂ ಹಾಂ ಹಾಂ
ಈಗ ಇಲ್ಲೂ ವೆಂಟಿಲೇಷನ್ ಇದೆ, ಅಲ್ಲೂ ಇದೆ, ಇಲ್ಲೂ ಇದೆ. ಆ ಗಿಡಕ್ಕೆ 4 ಕಡೆಯಿಂದಲೂ ವೆಂಟಿಲೇಷನ್.
ಹಾಂ ಹಾಂ.
ನೀವು ನೋಡ್ಬೋದು, ಎಲ್ಲೂ ನಿಮಗೇನು ಅಂತ ತೋಟ ಸೋಲೆ ಆಗಿದೆ, ಇದಾಗಿದೆ ಅಂತ ಅನ್ನಿಸ್ತಿಲ್ಲ.
ಹೌದು ಹೌದು. ಎಲ್ಲೂ ಕೂಡ ನೋಡ್ರಿ, ಅದು ಒಂಬಾಳೆ ನೋಡಿ ಬೊಗಳ್ತಾ ಇದೆ.
ಹಾ,
ಏನು, what is the symbol?
ಯಾವ ತರ ಕಾಣಿಸ್ತಿದೆಯಲ್ಲ.
ಯಾವ ಥರ ಕಾಣಿಸ್ತಾ ಇದೆ ಅಂತ.
ಹಾ,
ಓಹೋ, ಓ, ನೀವು ಒಂದು ಹೇಳಿದ್ರಲ್ಲ, ಪಾಪ ಬೈರ ಇರೋದು ನಿಮಗೆ ಭಾಳ ಸೇಫ್ಟಿ.
ಅದಕ್ಕೆ ಹ್ಞೂ ಇದೀಗ 3.5 ವರ್ಷ ಆಗಿದೆ ಸರ್ ನಾವು ಗಿಡಗಳು ಹಾಕ್ಬಿಟ್ಟು.
ಹೌದಾ? 3 ವರ್ಷ.
ಹಾ, ಕೆಲವೊಂದು ಹೋಗುಣಿ ಹೋಗಿದಾವೆ, ಒಂಬಾಳೆ ಬಂದಿದೆ.
ಒಂಬಾಳೆ ಬಂದಿದ್ಯಾ? ಒಂಬಾಳೆ? ಹಾಂ ಹಾಂ
3.5 ವರ್ಷಕ್ಕೆ ಒಂದ 30-40 ಗಿಡ ಒಂಬಾಳೆ ಬಂದಿದಾವೆ.
ಹಾಂ ಹಾಂ ಹಾಂ
ಸುಮಾರು ಜನಕ್ಕೆ ಅದು ಅನುಮಾನನೂ ಇತ್ತು, ಬರುತ್ತಾ ಹೆಂಗೆ ನೋಡೋಣ ಅಂತಂದು.
ಹಾಂ ಹಾಂ ಹಾಂ
ನಮಗೆ ಇಲ್ಲಿ ನೋಡ್ಬೋದು.
ಹಾಂ ಒಂಬಾಳೆ ಬಂದಿದೆಯಲ್ಲ, ಅಲ್ಲೇ ನಾಯಿ ಬೊಗಳುತ್ತಲ್ಲ ಅದು ಒಂಬಾಳೆ.
8ನೇ ಗೆಣ್ಣಿಗೆ ಅದು ಒಂಬಾಳೆ,
ಹಾಂ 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 ಎಷ್ಟು 8ನೇದಕ್ಕ?
8ನೇ ಗೆಣ್ಣಿಗೆ.
ಯಾರು ಹೇಳ್ತಾರೆ 13ನೇ ಗಣ್ಣಿಗೆ ಒಂಬಾಳೆ ಬರುತ್ತೆ ಅಂತ.
ಇಲ್ಲೊಂದು, ಹಾ ಇಲ್ಲಿದೆ 1 2 3 4 5 6 7 8, 8ನೇ ಗೆಣ್ಣಿಗೆ ಒಂಬಾಳೆ.
ಹ್ಞೂ ಹ್ಞೂ. ಆಮೇಲೆ ಇನ್ನೊಂದು, ಈ ಕಿರುಗಣ್ಣಿಗೆ ಬೀಳ್ಬೇಕು ಅಂತಾರಲ್ಲ, ಏನದು?
ಹಾ,
ನಾವು ಕೇಳಿದೀವಿ, ಕಿರುಗಣ್ಣಿಗೆ ಬೀಳ್ಬೇಕು ಅಂತ ಹೇಳಿದ್ರೆ ಎಷ್ಟು ಗ್ಯಾಪ್ ಇರಬೇಕು?
ಕಿರುಗಣ್ಣಿಗೆ ನಾವು 4 ಇಂಚು ಪ್ರಿಸೈಸ್ಲಿ 4 ಬೆಟ್ಟಿನ ಅಳತೆಗೆ ಗೆಣ್ಣಿಂದ ಗೆಣ್ಣಿಗೆ ಇರಬೇಕು ಅಂತಂದು ನಾವು ಹೇಳ್ತೀವಿ.
ಹಾಂ ಹಾಂ ಹಾಂ
ನಾವು ಆಕ್ಚುಲಿ ಈ ಪ್ಲಾಂಟಿಗೆ 2 ವರ್ಷದ ತನಕ ನಾವು ಮೆನ್ಯೂರಿಂಗೇ ಮಾಡಿರ್ಲಿಲ್ಲ.
ಹ್ಞೂ
ಇದು ಖಾಲಿ ಜಾಗ ಇದ್ದಿದ್ದು.
ಹ್ಞೂ
ಆ ಖಾಲಿ ಜಾಗದಲ್ಲಿ ಏನು ನ್ಯೂಟ್ರಿಯೆಂಟ್ಸ್ ಇದೆಯೋ ಅದನ್ನ ಅಬ್ಸರ್ವ್ ಮಾಡ್ಕೊಂಡು ಗಿಡಗಳು ಚೆನ್ನಾಗಿ ಬೆಳೆಯೋ ಸ್ಟೇಜು ಇರುತ್ತೆ ನಮಗೆ.
ಹಾಂ ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಒಂದು ಇದಕ್ಕೆ ಅಂದ್ರೆ ನಾವು ಅತಿ ಹೆಚ್ಚು ಕಳೆ ಇದು ಮೇಂಟೈನ್ ಮಾಡಬೇಕು.
ಹ್ಞೂ
ಹಾಗಾಗಿ ಗಿಡಕ್ಕೆ ಸಸ್ಟೈನಬಿಲಿಟಿ ಬರ್ಬೇಕಾದ್ರೆ ಮಾತ್ರ ಕಿರುಗಣ್ಣಿಗೆ ಬೀಳುತ್ತೆ.
ಹಾಂ
ಕೆಲವೊಬ್ರೆಲ್ಲ ಕಂದಿಸ್ಬೇಕು ಅಂತ ಹೇಳ್ತಾರೆ, ಬಟ್ ನಾವು ನೀರ್ ಲಿಮಿಟ್ ಆಗೇ ಕೊಡ್ತೀವಿ ನಾವು.
ಹಾಂ ನೀರು ಲಿಮಿಟ್ ಆದ್ರೆ ಕೊರತೆ ಆಗಂಗೆ ಕೊಡ್ತೀರಾ ಏನು ಅಥವಾ ಅದಕ್ಕೆ?
ಇಲ್ಲ, ನಾವೀಗ ಮಲ್ಚಿಂಗ್ ಮಾಡಿದೀವಿ ಇದಕ್ಕೂ.
ಹ್ಞೂ. ಒಬ್ಬರು ಸೈಂಟಿಸ್ಟ್ ಒಬ್ಬರು ಹೇಳ್ತಿದ್ರು, ಕಿರುಗಣ್ಣಿಗೆ ಯಾವಾಗ ಬರುತ್ತಪ್ಪ ಅಂತ ಹೇಳಿದ್ರೆ ಅದಕ್ಕೆ ಎಲ್ಲ ಪೋಷಕಾಂಶಗಳು ಸಮತೋಲನ ಸ್ಥಿತಿಯಲ್ಲಿ ಸಿಕ್ಕಾಗ ಕಿರುಗಣ್ಣಿಗೆ ಬರುತ್ತೆ ಅಂತ ಹೇಳಿದರು.
ಹ್ಮ್ ಹಾ
ನಾನು ಇನ್ನೊಬ್ರು ರೈತರು ಹೇಳಿದರು,
ಹ್ಮ್
ಕಿರುಗಣ್ಣಿಗೆ ಬೀಳ್ಬೇಕಾದ್ರೆ ನಾವು ನೀರನ್ನು ಸ್ವಲ್ಪ ಕೊಡೋದು, ಗೊಬ್ಬರ ಕೊಡೋದು ಸ್ವಲ್ಪ ಡಿಲೇ ಮಾಡಿದರೆ ಕಿರುಗಣ್ಣಿಗೆ ಬರುತ್ತೆ ಅಂತ ಅವ್ರು ಹೇಳ್ತಾರೆ.
ಭಾಳ ಹ್ಞೂ ಹೌದು.
ಆದರೆ ನನಗೆ ಸೈಂಟಿಸ್ಟ್ ಅವ್ರು ಹೇಳಿದ್ದೇ ಸರಿ ಅಂತ ಅನ್ನಿಸ್ತು. ಯಾಕೆ ಅಂದರೆ ಅದಕ್ಕೆಲ್ಲ ಪೋಷಕಾಂಶಗಳು ಸಿಕ್ಕಾಗ ಅದೇನು ಮಾಡುತ್ತೆ, ತನ್ನ ಈ ಇವಿರವಲ್ಲ ಗ್ಯಾಪು ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡುತ್ತೆ.
ಹ್ಮ್ ಹಾ
ನಾವು ಕಿರುಗಣ್ಣಿಗೆ ಬೀಳಲಿಲ್ಲ ಅಂದರೆ ಅಲ್ಲಿ ಯಾವುದೋ ಪೋಷಕಾಂಶದ ಕೊರತೆ ಇರ್ಬೋದೇನೋ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹಾ
ನೋಡೋಣ ನಮ್ಮ ವೀಕ್ಷಕರು ಅದ್ರ ಬಗ್ಗೆ ಏನು ಹೇಳ್ತಾರೆ ಕೇಳಿಸ್ಕೊಳ್ಳೋಣ. ಕಾಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ. ಕಿರುಗಣ್ಣಿಗೆ ತರುವ ಕ್ರಮದ ಬಗ್ಗೆ ನಾವು ಈಗಾಗಲೇ ಒಂದು ವಿಡಿಯೋ ಮಾಡಿದ್ವಿ, ಅದು ರೈತರ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ರೆ ದಯಮಾಡಿ ತಿಳಿಸಿ. ಹಾಂ,
ಇದು ಸಿಂಗಲ್ ಲ್ಯಾಟ್ರಲ್ ಬರುತ್ತೆ ಇದಕ್ಕೆ ಬಳ್ಳಿ. ಒಂದರಲ್ಲೇ ಎರಡು ಎರಡು.
ಈಗ ಇದು ಒಂದು ಪ್ಲಸ್ ನಿಮಗೆ ಅಲ್ವಾ?
ಹ್ಮ್ ಹೌದು,
ಏನು ಈಗ ಲ್ಯಾಟ್ರಲ್ಲು ಎರಡು ಗಿಡದ ನಡುವೆ ಹೋಗ್ಬಿಡುತ್ತೆ, ಒಂದೇ ಬಳ್ಳಿ.
ಒಂದು ಹೋಗುತ್ತೆ. ಒಂದೇ ಬಳ್ಳಿ.
ಅಲ್ಲಿ ಎರಡು ಇದನ್ನ ಮೈಕ್ರೋ ಟ್ಯೂಬ್ ಹಾಕಿದ್ದೀರಿ.
ಹಾಕಿದ್ದೀವಿ.
ಹಾಂ ಹಾಂ ರೈಟ್.
ಇದಕ್ಕೆ ನಾವು
ಏನಪ್ಪ ಅಂದರೆ
ಸೆಂಟ್ರಲೈಸ್ಡ್ ಇದನ್ನ ಇನ್ವಾಲ್ವ್ ಮಾಡ್ಕೊಂಡಿಲ್ಲ ಅದಕ್ಕೆ.
ಹಾಂ ಹಾಂ
ಇದೊಂದು ಪ್ಲಾಟ್ ಇದೊಂದು ಪ್ಲಾಟ್ ಸಪ್ರೇಟ್ ಮಾಡ್ಕೊಂಡಿದ್ದೀವಿ, ಇದಕ್ಕೆ ಸೇರಿಲ್ಲ.
ಆಟೋಮೇಷನ್ನು ಇದಕ್ಕೆ ಸೇರಿಲ್ಲ. ಹಾಂ ಹಾಂ ಹಾಂ
ಯಾಕಂತಂದ್ರೆ ನಮ್ದು ಅಲ್ಲಿಂದ ಇಲ್ಲಿ ತನಕ 3 ಇಂಚ್ ಬರ್ಬೇಕಲ್ಲ, 59 ಲೆಂತು ನಮಗೆ ಇಲ್ಲಿ ತನಕ ಖಾಲಿ ಲೈನ್ ಬರಬೇಕು.
ಹಾಂ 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 ಹಾಂ
ಸೊ ಹಾಗಾಗಿ ಇದಕ್ಕೆ ಸಪ್ರೇಟ್ ಬೋರ್ ಇರೋದ್ರಿಂದ ಅದಕ್ಕೆ
ಸಪ್ರೇಟ್ ಇಲ್ಲೇ ಬೋರ್ ಇರೋದ್ರಿಂದ ಇದಕ್ಕೆ
ಬೋರ್ ಇರೋದ್ರಿಂದ ಇದಕ್ಕೆ ವೆಂಚುರಿ ಮಾಡ್ಕೊಂಡ್ಬಿಟ್ಟು.
ಹಾಂ ಹಾಂ ಹಾಂ.